ನಮಸ್ಕಾರ. ವಿಕ್ರಮ್ ಬೇತಾಳ್ ಅದರ ಒಂದು ಟೀಸರ್ ನೋಡಿದೆ ನಾನೀಗ. ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ. ನಮ್ಮ ಕಿರಣ್ ಗೋವಿ ಅವರ ಅಸೋಸಿಯೇಟ್ ಆಗಿ ಕೆಲಸ ಮಾಡಿರುವಂಥ ಸ್ಟೀಫನ್ ಅವರ ಹೆಸರು, ದಕ್ಷಿಣ ಕನ್ನಡ ಜಿಲ್ಲೆ ಕಡೆಯವರು. ತುಂಬ ವರ್ಷಗಳ ಕಾಲ ಸಿನಿಮಾದ ಆಯಾಮದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಈಗ ಸ್ವತಂತ್ರ ನಿರ್ದೇಶಕರಾಗಿ ಹೊರಹೊಮ್ಮಿದ್ದಾರೆ. ವಿಕ್ರಮ್ ಬೇತಾಳ್ ನಮಗೆಲ್ಲ ಗೊತ್ತಿರುವಂಥ ಒಂದು ಟೈಟ್ಲು, ಆದರೆ ಅದನ್ನು ಒಂದು ಸಿನಿಮಾಗಿಟ್ಟು ಮಾಡ್ತಿದ್ದಾರೆ. ಆ ಟ್ರೈಲರಲ್ಲಿ ಭಾಳ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಒಂದು ಕ್ರೈಮ್ ಥ್ರಿಲ್ಲರ್ ಸಬ್ಜೆಕ್ಟ್ ಅಂತ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿದೆ ನೋಡಲಿಕ್ಕೆ. ಏನೋ ಒಂದು ನಿಗೂಢತೆ ಇದೆ ಕಥೆಯಲ್ಲಿ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ನನಗೆ ವಿಶೇಷವಾಗಿ ಗಮನ ಸೆಳೆದಿದ್ದು ಕ್ಯಾಮ್ರಾಮನ್ ಜಯನ್. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಶಾರ್ಟ್ಸ್ ಅನ್ನಿಸ್ತು. ಅಂದರೆ ಲೈಟಿಂಗ್ ಪ್ಯಾಟ್ರನ್ ತುಂಬ ಚೆನ್ನಾಗಿತ್ತು, ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಇನ್ನು ಡೈರೆಕ್ಟರ್ದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ಅವ್ರು ಏನೆಲ್ಲ ಶಾರ್ಟ್ಸು ಆ್ಯಂಗಲ್ಲು ತಲೇಲಿ ಏನೇನಿತ್ತು ತುಂಬ ಕೆಲಸ ಮಾಡಿದ್ದಾರೆ, ಗೊತ್ತಾಗುತ್ತೆ. ಒಂದು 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 ಲಿಮಿಟೆಡ್ ಏರಿಯಾ, ಒಂದು ಲಿಮಿಟೆಡ್ ಇದರಲ್ಲಿ ಹೇಗೆಲ್ಲ ಮಾಡ್ಬೋದು ಅಂತ ತೋರಿಸಿದ್ದಾರೆ. ಒಂದಷ್ಟು ಬ್ಯೂಟಿಫುಲ್ ಗ್ರೀನ್ರಿ ಜೊತೆ ವರ್ಕ್ ಮಾಡಿದ್ದಾರೆ. ಒಳ್ಳೆಯದಾಗಲಿ ವಿಕ್ರಮ್ ಬೇತಾಳ್ ಸಿನಿಮಾ ಟ್ರೈಲರ್ ನೀವು ನೋಡಿ, ತುಂಬ ಚೆನ್ನಾಗಿದೆ. ಸಿನಿಮಾ ಆದಷ್ಟು ಬೇಗ ತೆರೆ ಮೇಲೆ ಬರಲಿ ಮತ್ತು ಸ್ಟೀಫನ್ಗೆ ಒಂದು ಒಳ್ಳೆಯ ಭವಿಷ್ಯ ಆಗಲಿ, ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. Good luck.